ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಹೊನ್ನು. ಕೇಳಿ ಬಾನುಲಿ ಸರಣಿ ಹೈನು ಹೊನ್ನು ಹೊನ್ನು.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾಣಿಗಳ ಆರೋಗ್ಯದಲ್ಲಿ ಪಶುವೈದ್ಯಕೀಯ ಜೀವರಸಾಯನಶಾಸ್ತ್ರದ ಮಹತ್ವ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಇವತ್ತು ಹವಾಮಾನ ಬದಲಾವಣೆಯ ಕಾರಣದಿಂದಾಗಿ, ನಮ್ಮ ಪರಿಸರ ಮಲಿನವಾಗ್ತಿರ್ತಕ್ಕಂತಹ ಕಾರಣದಿಂದಾಗಿ ಇವತ್ತು ಎಲ್ಲ ಪ್ರಾಣಿಗಳಿಗೆ ಜೀವ ವೈವಿಧ್ಯ ಅಂತ ಹೇಳಿ ನಾವೇನು ಕರಿತೀವೋ ಈ ಎಲ್ಲ ಜೀವ ವೈವಿಧ್ಯಕ್ಕೂ ಕೂಡ ಈ ಅನಾರೋಗ್ಯದ ಭೀತಿ ಅನ್ನುವಂಥದ್ದು ತಟ್ತಾನೆ ಇದೆ. ಇದರಿಂದ ನಮ್ಮ ಹೈನು ರಾಸುಗಳು ಮತ್ತು ಪಶುಗಳು ಹೊರತಾಗಿಲ್ಲ. ಇವತ್ತು ಪಶುಪಾಲನೆಯಲ್ಲಿಯೂ ಕೂಡ ನಾವು ಸಾಕಾಣಿಕೆ ಮಾಡ್ತಕ್ಕಂತಹ ಜಾನುವಾರುಗಳಲ್ಲಿ ಅನೇಕ ವಿಧದ ರೋಗಗಳನ್ನು ನಾವು ನೋಡ್ತಾ ಇದ್ದೇವೆ. ಇಂತಹ ರೋಗಕ್ಕೆ ಚಿಕಿತ್ಸೆಯನ್ನು ಕೂಡ ನಮ್ಮ ಆಧುನಿಕ ವಿಜ್ಞಾನ ಅನ್ನುವಂಥದ್ದೇನಿದೆಯೋ ಇದು ಕಂಡುಕೊಂಡಿದೆ. ಅನೇಕ ಕಾಯಿಲೆಗಳಿಗೆ ಇವತ್ತು ನಾವು ಚಿಕಿತ್ಸೆಯನ್ನ ನೀಡಬಹುದು. ಆದರೆ ಈ ಕಾಯಿಲೆಗೆ ಚಿಕಿತ್ಸೆಯನ್ನ ನೀಡುವ ಮುನ್ನ ಈ ಕಾಯಿಲೆ ಯಾವ ಕಾಯಿಲೆ, ಯಾವ ಕಾರಣಕ್ಕಾಗಿ ಬಂದಿದೆ ಅನ್ನುವಂಥದ್ದನ್ನ ಕಂಡುಹಿಡಿದುಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದಕ್ಕೆ ಸಹಾಯಕ ಆಗಿರ್ತಕ್ಕಂಥದ್ದು ಈ ಜೀವ ರಸಾಯನಶಾಸ್ತ್ರ. ಜೀವ ರಸಾಯನಶಾಸ್ತ್ರ ಹೇಗೆ ಸಹಾಯಕವಾಗಿದೆ ಅಂತ ಹೇಳಿದ್ರೆ, ಈ ಜೀವ ರಸಾಯನಶಾಸ್ತ್ರವನ್ನ ಬಳಕೆಯನ್ನ ಮಾಡ್ಕೊಂಡು ರೋಗಕ್ಕೆ ತುತ್ತಾದಂತಹ ಪ್ರಾಣಿಗಳೇನಿರುತ್ತೋ, ಜಾನುವಾರುಗಳೇನಿರುತ್ತೋ ಅವುಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ಮಾಡಲಾಗುತ್ತೆ. ಆನಂತರ ಕಾಯಿಲೆ ಅಥವಾ ರೋಗವನ್ನ ಖಚಿತಪಡಿಸಿಕೊಂಡು ಆನಂತರ ಚಿಕಿತ್ಸೆಯನ್ನ ನೀಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಜೀವರಸಾಯನ ಶಾಸ್ತ್ರ ಅನೇಕ ರೋಗಗಳನ್ನು ಗುರುತು ಮಾಡುವಲ್ಲಿ ಹೇಗೆ ಸಹಾಯಕವಾಗುತ್ತೆ, ಈ ರೋಗವನ್ನು ಪತ್ತೆ ಮಾಡಲಿಕ್ಕೆ ಯಾವೆಲ್ಲ ಪರೀಕ್ಷೆಗಳನ್ನು ಮಾಡ್ತಾರೆ, ಯಾವ್ಯಾವ ಪ್ರಾಣಿಗಳಲ್ಲಿ ಎಂತಹ ಪರೀಕ್ಷೆಗಳು ಅಗತ್ಯ ಇರುತ್ತೆ, ಈ ಪರೀಕ್ಷೆಗಳ ಸೌಲಭ್ಯ ನಮಗೆ ಎಲ್ಲಿ ದೊರಕುತ್ತೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪಶು ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ರಮೇಶ್ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಪರೀಕ್ಷೆಗಳನ್ನು ಇವತ್ತು ಜಾನುವಾರುಗಳಲ್ಲಿಯೂ ಕೂಡ ದೊಡ್ಡ ಪ್ರಮಾಣದಲ್ಲಿಯೇ ಮಾಡಲಾಗುತ್ತೆ.
ಹೌದು ಸರ್.
ಏನು ಪರೀಕ್ಷೆಗಳು ಅಂತ ಹೇಳಿದ್ರೆ ಈ ಪರೀಕ್ಷೆಗಳನ್ನು ಹೇಗೆ ಮಾಡ್ತೀರಿ?
ಸಾಮಾನ್ಯವಾಗಿ ಮನುಷ್ಯರಲ್ಲಿ ಹೇಗೆ ಆರೋಗ್ಯದ ಕಾಳಜಿ ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೇವೋ ಅದೇ ಥರ ಪ್ರಾಣಿಗಳಲ್ಲೂ ಸಹ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ನಾವು ಆರೋಗ್ಯವಂತ ಪ್ರಾಣಿಗಳಿಂದಷ್ಟೇ ನಾವು ಆರೋಗ್ಯವಂತ ಉತ್ಪನ್ನಗಳನ್ನ ನಾವು ನಿರೀಕ್ಷಿಸ್ಬೋದು. ಸೊ ಈ ನಿಟ್ಟಿನಲ್ಲಿ ಪಶು ಶರೀರ ಕ್ರಿಯಾಶಾಸ್ತ್ರ ಮತ್ತು ಜೀವರಸಾಯನಶಾಸ್ತ್ರ ವಿಭಾಗ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಹೇಗೆ ಅಂತ ಹೇಳೋದಾದರೆ, ಈ ಜೀವರಸಾಯನಶಾಸ್ತ್ರ ವಿಭಾಗದಲ್ಲಿ ನಾವು ಪರೀಕ್ಷೆಯನ್ನು ಮಾಡೋದಾದರೆ ಪ್ರಮುಖವಾಗಿ ರಕ್ತ ಪರೀಕ್ಷೆ ಮತ್ತು ರಕ್ತಸಾರ ಪರೀಕ್ಷೆ ಅಂತ ಎರಡು ವಿಭಾಗವಾಗಿ ನಾವು ವಿಂಗಡಿಸ್ತೇವೆ. ಸೊ ರಕ್ತ ಪರೀಕ್ಷೆಯಲ್ಲಿ ನಾವು ಸಾಮಾನ್ಯವಾಗಿ ಈ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು ಮತ್ತು ಅವುಗಳ ಅಂಶಗಳು ಎಷ್ಟಿದಾವೆ, ರಕ್ತದಲ್ಲಿ ಎಷ್ಟಿದೆ ಅನ್ನೋದನ್ನು ನಾವು ನೋಡ್ತೇವೆ. ಹಿಮೋಗ್ಲೋಬಿನ್ ಅಂತ ಇನ್ನೊಂದು. ಮತ್ತು ರಕ್ತಸಾರ ಪರೀಕ್ಷೆಯಲ್ಲಿ ನಾವು ನೋಡೋದಾದರೆ ಕೆಲವೊಂದು ಅಂಶಗಳು ಗ್ಲೂಕೋಸ್ ಆಗ್ಬೋದು ಅಥವಾ ಪ್ರೋಟೀನ್ ಆಗ್ಬೋದು, ಯೂರಿಯಾ ಆಗ್ಬೋದು, ಕ್ರಿಯಾಟಿನ್ ಆಗ್ಬೋದು, ಮತ್ತು ಕೆಲವೊಂದು ರಕ್ತಸಾರದಲ್ಲಿ ಬರ್ತಕ್ಕಂಥ ಕಿಣ್ವಗಳು ಅಂತ ಎನ್ಸೈಮ್ಸ್ ಅಂತ ನಾವೇನು ಕರಿತೀವಿ, SGPT ಮತ್ತು SGOT ಅಂತಕ್ಕಂಥ ಎನ್ಸೈಮ್ಸ್ ಆಗ್ಬೋದು. ಹಾಗೆ ಬಿಲಿರುಬಿನ್ನು ಮತ್ತು ರಕ್ತಸಾರದಲ್ಲಿರ್ತಕ್ಕಂಥ ಕೊಬ್ಬು ಮತ್ತು ಕೊಬ್ಬಿನ ಆಮ್ಲಗಳು. ಸೊ ಇವುಗಳನ್ನೆಲ್ಲವನ್ನು ನಾವು ಪರೀಕ್ಷೆ ಮಾಡ್ತೇವೆ. ಸೊ ಸಾಮಾನ್ಯವಾಗಿ ಆರೋಗ್ಯವಂತ ಮನುಷ್ಯರಲ್ಲಿ ನಾವು ಹೇಗೆ ಇದರ ಎಲ್ಲ ಒಂದು ನಾರ್ಮಲ್ ವ್ಯಾಲ್ಯೂಸ್ಗಳನ್ನ ನಾವು ತಗೊಂಡು ಅದರ ಬೇಸಿಸ್ ಮೇಲೆ ನಾವು ಹೇಗೆ ಆರೋಗ್ಯವನ್ನು ನಾವು ನಿರ್ಧರಿಸ್ತೇವೋ ಅದೇ ಥರ ಪ್ರಾಣಿಗಳಲ್ಲೂ ಸಹ ಈ ಒಂದು ರಕ್ತ ಪರೀಕ್ಷೆ ಮತ್ತು ರಕ್ತಸಾರ ಪರೀಕ್ಷೆಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಇದರ ಜೊತೆಗೆ ನಾವು ಮೂತ್ರ ಪರೀಕ್ಷೆಯೂ ಸಹ ನಾವು ಮಾಡ್ಬೋದು. ಸೊ ಈ ಒಂದು ಪರೀಕ್ಷೆಗಳ ಪ್ರಮುಖ ಅಂಶ ಏನಪ್ಪಾ ಅಂತಂದರೆ, ಪ್ರಾಣಿಗಳು ಆರೋಗ್ಯವಂತವಾಗಿದೆಯೋ ಅಥವಾ ಆ ಆರೋಗ್ಯವಂತ ಪ್ರಾಣಿಯಿಂದ ಬರ್ತಕ್ಕಂಥ ಉತ್ಪನ್ನಗಳು ಆರೋಗ್ಯವಾಗಿದೆಯೋ ಅನ್ನೋದನ್ನು ನಾವು ಪರೀಕ್ಷಿಸ್ಕೊಳ್ಬೋದು.
ಹೀಗೆ ಈ ಥರದ ಅನೇಕ ಪರೀಕ್ಷೆಗಳನ್ನು ಮಾಡಲಾಗುತ್ತೆ. ಆ ಪರೀಕ್ಷೆಯ ಮೂಲಕ ಪ್ರಾಣಿಗಳ ಆರೋಗ್ಯ ಹೇಗಿದೆ, ಅದರ ಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ಅರಿಯುವಂತಹ ಒಂದು ಪ್ರಯತ್ನವನ್ನು ಮಾಡಲಾಗುತ್ತೆ. ಯಾವ್ಯಾವ ಪರೀಕ್ಷೆಗಳನ್ನು ಮಾಡ್ತೀರಾ ಮತ್ತು ಆ ಪರೀಕ್ಷೆಗಳಿಂದ ಏನೆಲ್ಲ ಅನುಕೂಲಗಳಾಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಸಾಮಾನ್ಯವಾಗಿ ನಾವು ಈ ಪರೀಕ್ಷೆಗಳನ್ನ ಕೆಲವೊಂದು ಅಂಶಗಳನ್ನ ತಿಳ್ಕೊಳ್ಳಿಕ್ಕೆ ಮಾಡ್ತೇವೆ. ಪ್ರಮುಖವಾಗಿ ರೋಗವನ್ನು ನಿರ್ಣಯಿಸ್ತಕ್ಕಂಥದ್ದು. ಸೊ ರೋಗ ಬಂದಿರತಕ್ಕಂಥ ರೋಗ, ಸಪೋಸ್ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಈಗ ಕೆಲವೊಂದು ಡಿಸೀಸಸ್ಗಳಲ್ಲಿ ಕಿಡ್ನಿ ಅಫೆಕ್ಷನ್ ಆಗಿರುತ್ತೆ ಅಥವಾ ಲಿವರ್ ಅಫೆಕ್ಟ್ ಆಗಿರುತ್ತೆ. ಸೊ ಆ ಕಂಡೀಷನ್ಸಲ್ಲಿ ಆ ಲಿವರಿಂದ ಬರ್ತಕ್ಕಂಥ ಕೆಲವೊಂದು ಕಿಣ್ವಗಳು, ಎನ್ಸೈಮ್ಸ್ ಅಂತ ನಾವೇನು ಕರಿತೀವಿ, ಅದು ರಕ್ತಸಾರದಲ್ಲಿ ಬರುತ್ತೆ. ಸೊ ಹಾಗೆ ಮತ್ತು ರೋಗಗಳನ್ನ ನಿರ್ದಿಷ್ಟವಾಗಿ ನಾವು ಇಂಥ ರೋಗನೇ ಬಂದಿದೆ ಅಥವಾ ಮೂತ್ರಪಿಂಡ ಇದರಿಂದ ತೊಂದರೆಗೆ ತುತ್ತಾಗಿದೆ ಅಥವಾ ಥೈರಾಯ್ಡ್ ಸಮಸ್ಯೆ ಇದೆ ಅಥವಾ ಯಕೃತ್ತು ಅಥವಾ ಲಿವರ್ ಅಂತ ನಾವೇನು ಕರಿತೀವಿ ಅದರ ಒಂದು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ಸಹ ನಾವು ಪ್ರಮುಖವಾಗಿ ಗುರುತಿಸ್ಕೊಬೋದು. ಮತ್ತು ಇದ್ರ ಜೊತೆಗೆ ಪ್ರಾಣಿಗಳಲ್ಲಿ ನಡೀತಕ್ಕಂಥ ಚಯಾಪಚಯ ಕ್ರಿಯೆಗಳು, ಮೆಟಬಾಲಿಸಮ್ ಅಂತ ಏನು ಕರಿತೀವಿ, ಸೊ ಅದು ನಾರ್ಮಲ್ ಆಗಿದ್ದರೆ ಅಥವಾ ಒಂದು ನಾರ್ಮಲ್ ಆಗಿ ಮೆಟಬಾಲಿಸಮ್ ನಡೀತಾ ಇದ್ದರೆ ಕೆಲವೊಂದು ಅಂಶಗಳು ನಮ್ಮ ಇನ್ನು ರಕ್ತಸಾರದಲ್ಲಿ ಕಂಡುಕೊಳ್ಬೋದು. ಮತ್ತು ಈ ರೋಗ ಬಂದ ಮೇಲೆ ಕೆಲವೊಂದು ಪ್ರಾಣಿಗಳಲ್ಲಿ ಉಂಟಾಗ್ತಕ್ಕಂಥದ್ದು ಈ ರೋಗದ ಚಿಹ್ನೆಗಳು, ಇವುಗಳನ್ನು ಸಹ ನಾವು ಜೀವರಾಸಾಯನಿಕ ಪರೀಕ್ಷೆಗಳ ಮುಖಾಂತರ ನಾವು ಪತ್ತೆ ಹಚ್ಚಬಹುದು. ಮತ್ತು ಈ ಪ್ರಾಣಿಗಳಿಗೆ ನಾವೇನು ಕೊಡ್ತೀವಲ್ಲ ಚುಚ್ಚುಮದ್ದು, ಇವುಗಳಿಂದ ಉಂಟಾಗ್ತಕ್ಕಂಥ ರೋಗ ನಿರೋಧಕ ಶಕ್ತಿಗಳನ್ನು ಸಹ ನಾವು ಈ ಆ್ಯಂಟಿಬಾಡಿ ಟೈಟರ್ ಮುಖಾಂತರ ನಾವು ಇದನ್ನು ಪರೀಕ್ಷಿಸ್ಕೊಳ್ಬೋದು. ಇದ್ರ ಜೊತೆಗೆ ನಮ್ಮ ಒಳಾಂಗಗಳ ಒಂದು ಕಾರ್ಯವೈಖರಿ, ಒಳಾಂಗಗಳು ಅಂತ ಬಂದಾಗ ನಮಗೆ ಯಕೃತ್ತು, ಮೂತ್ರಪಿಂಡ, ಥೈರಾಯ್ಡು, ಪ್ಯಾಂಕ್ರಿಯಾಸು, ಸೊ ಇತ್ಯಾದಿ ಅಂಗಗಳ ಒಂದು ಕಾರ್ಯವೈಖರಿ ಸರಿಯಾಗಿ ಇದೆಯೋ ಅಥವಾ ಇಲ್ವೋ ಅಂತಕ್ಕಂಥದ್ದನ್ನು ಸಹ ನಾವು ಪರೀಕ್ಷಿಸ್ಕೊಳ್ಬೋದು.
ಹೀಗೆ ಈ ಥರದ ಪರೀಕ್ಷೆಗಳನ್ನೆಲ್ಲ ಮಾಡಲಾಗುತ್ತೆ.
ಹೌದು ಸರ್.
ಹಾಂ ಹಾಂ ಎಲ್ಲಿ ಮಾಡಲಾಗುತ್ತೆ ಇಂತಹ ಪರೀಕ್ಷೆಗಳನ್ನು?
ಈ ಒಂದು ಪರೀಕ್ಷೆಗಳನ್ನ ನಾವು ಸಾಮಾನ್ಯವಾಗಿ ನಮ್ಮ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇದರ ಒಂದು ಅಂಗಸಂಸ್ಥೆಯಾದಂಥ ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯ ಹಾಸನ, ಇಲ್ಲಿ ನಮ್ಮ ಪಶುವೈದ್ಯಕೀಯ ಚಿಕಿತ್ಸಾ ಸಂಕೀರ್ಣ ಅಂತ ನಾವು ಕರಿತೇವೆ. ಸೊ ಪಶುವೈದ್ಯಕೀಯ ಚಿಕಿತ್ಸಾ ಸಂಕೀರ್ಣ ವಿಭಾಗದಲ್ಲಿ ಈ ಒಂದು ಪರೀಕ್ಷೆಗಳನ್ನ ನಾವು ಮಾಡ್ತೇವೆ. ಹಾಗೂ ಈ ಪರೀಕ್ಷೆಗಳು ನಮ್ಮ ಹೈನು ರಾಸುಗಳಿಗೆ ಮುಕ್ತವಾಗಿ, ಅಂದರೆ ಯಾವುದೇ ಫೀಸನ್ನು ತೆಗೆದುಕೊಳ್ದೇನೆ ಉಚಿತವಾಗಿ ನಾವು ಇದನ್ನು ಮಾಡ್ತಾ ಇರ್ತೇವೆ. ಹಾಗೂ ಶ್ವಾನಗಳಿಗೆ ಈ ಒಂದು ಪರೀಕ್ಷೆಗಳಿಗೆ ಅದರದೇ ಆದಂಥ ಕೆಲವೊಂದು ದರನ ನಿಗದಿಪಡಿಸಿರ್ತೇವೆ. ಸೊ ಅದನ್ನು ಬೇಕಾಗಿ ಇರ್ತಕ್ಕಂಥವ್ರು ಅದನ್ನು ಆ ದರವನ್ನು ಪಾವತಿಸಿ ಈ ಒಂದು ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೋದು ಸರ್.
ಹಾಂ ಹಾಂ ಈಗ ಬೇರೆ ಬೇರೆ ತರಹದ ಜಾನುವಾರುಗಳನ್ನು ನಾವು ಸಾಕಾಣಿಕೆಯನ್ನು ಮಾಡ್ತೀವಿ. ಅದರಲ್ಲಿ ದೊಡ್ಡ ಜಾನುವಾರುಗಳಿರುತ್ತೆ ಮತ್ತೆ ಚಿಕ್ಕ ಜಾನುವಾರುಗಳು ಕೂಡ ಇರುತ್ತೆ.
ಹೌದು ಸರ್.
ಇದೆಲ್ಲದಕ್ಕೂ ಕೂಡ ಪ್ರತ್ಯೇಕವಾಗಿ ಪರೀಕ್ಷೆಗಳನ್ನು ಮಾಡ್ತೀರಾ ಹೇಗೆ?
ಹೌದು ಸರ್. ಈಗ ನಮ್ಮ ಪಶುವೈದ್ಯಕೀಯ ಇದರಲ್ಲಿ ನೋಡೋದಾದರೆ ಈಗ ಸ್ಮಾಲ್ ಅನಿಮಲ್ಸ್ ಅಂತ ನಾವೇನು ಕರಿತೇವೆ, ಡಾಗ್ಸ್ ಅಂಡ್ ಕ್ಯಾಟ್ಸ್ ಅಂತ ಶ್ವಾನಗಳು ಮತ್ತು ಬೆಕ್ಕುಗಳನ್ನ ನಾವು ಕರಿತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪರೀಕ್ಷೆಗಳಿದ್ದಾವೆ. ಮತ್ತು ಹಾಗೆ ದೊಡ್ಡ ಜಾನುವಾರುಗಳಲ್ಲಿ ಸಂಬಂಧಪಟ್ಟಂತೆ ಈಗ ಹಸುಗಳಲ್ಲಿ ಅಥವಾ ಹೈನು ರಾಸುಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆಗಳು ಬೇರೆ ಇರುತ್ತೆ. ಸೊ ಸಾಮಾನ್ಯವಾಗಿ ನಾವು ಈ ಡಾಗ್ಸ್ ಅಂಡ್ ಕ್ಯಾಟ್ಸ್ ಅಥವಾ ಶ್ವಾನಗಳಲ್ಲಿ ನೋಡೋದಾದರೆ ರಕ್ತ ಪರೀಕ್ಷೆಯಲ್ಲಿ ನಾವು ಕೆಂಪು ರಕ್ತ ಕಣಗಳ ಒಂದು ಪರೀಕ್ಷೆನ ಮಾಡ್ತೇವೆ. ಅಂದರೆ ಅದರ ಕೌಂಟು ಸಂಖ್ಯೆ ಎಷ್ಟಿದೆ ಅನ್ನತಕ್ಕಂಥದ್ದು, ಮತ್ತು ಬಿಳಿ ರಕ್ತ ಕಣಗಳ ಒಂದು ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನೋಡ್ತೇವೆ. ಹಿಮೋಗ್ಲೋಬಿನ್ ಅದರ ಒಂದು ಅಂಶ ಎಷ್ಟಿದೆ ರಕ್ತದಲ್ಲಿ ಅನ್ನೋದನ್ನು ನೋಡ್ತೇವೆ. ಮತ್ತು PCV ಅಥವಾ ಪ್ಯಾಕೆಡ್ ಸೆಲ್ ವಾಲ್ಯೂಮ್ ಅದರ ಒಂದು ಅಂಶ ಎಷ್ಟಿದೆ ಅನ್ನೋದನ್ನು ನೋಡ್ತೇವೆ. ಸೊ ಇದ್ರ ಜೊತೆಗೆ ಈ ರಕ್ತಸಾರ ಪರೀಕ್ಷೆ ಅಥವಾ ಸೀರಮ್ ಎಕ್ಸಾಮಿನೇಷನ್ಸು ಇಲ್ಲಿ ನಾವೇನು ಮಾಡ್ತೇವೆ, ಸೊ ಸೀರಮಲ್ಲಿ ಇರ್ತಕ್ಕಂಥ ಗ್ಲೂಕೋಸು ಮತ್ತು ಪ್ರೋಟೀನು, ಕ್ರಿಯಾಟಿನಿನ್ನು ಮತ್ತು ಕೆಲವೊಂದು ಕಿಣ್ವಗಳು AST ಮತ್ತು ALT, ಅದ್ರ ಜೊತೆಗೆ ಬಿಲಿರುಬಿನ್ನು ಮತ್ತು ಟ್ರೈಗ್ಲಿಸರೈಡ್ಸು, ಕೊಬ್ಬಿನ ಆಮ್ಲಗಳು, ಈ ಥರದ ಕೆಲವೊಂದು ಪರೀಕ್ಷೆಗಳನ್ನ ನಾವು ಮಾಡ್ತೇವೆ. ಮತ್ತು ಇದರ ಒಂದು ನಾರ್ಮಲ್ ವ್ಯಾಲ್ಯೂಸ್ ಅಥವಾ ಇದು ಎಷ್ಟು ಇದ್ದರೆ ಒಂದು ಶ್ವಾನಗಳು ಅಥವಾ ಇದು ಸರಿ ಇದೆ ಅಥವಾ ನಾರ್ಮಲ್ ಆಗಿ ಆರೋಗ್ಯವಂತವಾಗಿದೆ ಅನ್ನೋದು ನೋಡೋದಾದರೆ ಕೆಂಪು ರಕ್ತ ಕಣಗಳು ಸಾಮಾನ್ಯವಾಗಿ ಒಂದು 4ರಿಂದ 8 ಮಿಲಿಯನ್ ಪರ್ ಮೈಕ್ರೋಲೀಟರ್ ಅಂತ ನಾವು ಕರಿತೇವೆ. ಸೊ ಅಷ್ಟು ಇದ್ದರೆ ಅದು ಆರೋಗ್ಯವಂತವಾಗಿದೆ ಅನ್ನೋದೊಂದು ಅಂಶ. ಅದ್ರ ಜೊತೆಗೆ ಬಿಳಿ ರಕ್ತ ಕಣಗಳಲ್ಲಿ ಬಂತಂದರೆ 8 to 12,000 ಅಂದರೆ 8ರಿಂದ 12,000 ಪರ್ ಮೈಕ್ರೋಲೀಟರ್ ಅಷ್ಟು ಈ ಒಂದು ಅಂಶ ಇರಬೇಕಾಗತ್ತೆ. ಮತ್ತು ಹಿಮೋಗ್ಲೋಬಿನ್ ಅಂತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ, ಇದನ್ನು ಆಕ್ಸಿಜನ್ ಕ್ಯಾರಿಯಿಂಗ್ ಕೆಪಾಸಿಟಿ ಇರುತ್ತೆ. ಸೊ ಅದ್ರ ಜೊತೆಗೆ ಆಕ್ಸಿಜನನ್ನು ಎಲ್ಲ ಒಂದು ಅಂಗಾಂಗಗಳಿಗೆ ತಲುಪಿಸ್ತಕ್ಕಂಥದ್ದು ಹಿಮೋಗ್ಲೋಬಿನ್ ಇರೋದ್ರಿಂದ ಇದರ ಒಂದು ಅಂಶ 11ರಿಂದ 17 ಗ್ರಾಮ್ ಪರ್ಸೆಂಟೇಜ್ ಇರಬೇಕಾಗತ್ತೆ.
ಹಾಗೆ ಪ್ಯಾಕೆಡ್ ಸೆಲ್ ವಾಲ್ಯೂಮ್ ಒಂದು 30ರಿಂದ 51 ಅಂಶ ಇರಬೇಕಾಗತ್ತೆ. ಸೊ ಹಾಗೆ ಈ ಒಂದು ಡಾಗ್ಸ್ ಅಂಡ್ ಕ್ಯಾಟ್ಸ್, ಶ್ವಾನಗಳಲ್ಲಿ ಮತ್ತು ಬೆಕ್ಕುಗಳಲ್ಲಿ ಸೀರಮ್ ಗ್ಲೂಕೋಸ್ ಪ್ರಮಾಣ 80ರಿಂದ 120 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಅಂತ ನಾವು ಕರಿತೇವೆ, ಅಷ್ಟು ಇರಬೇಕಾಗುತ್ತೆ. ಟೋಟಲ್ ಪ್ರೋಟೀನ್ ಅಂಶ 6ರಿಂದ 8 ಗ್ರಾಮ್ ಪರ್ ಡೆಸಿಲೀಟರ್, 100 ಮೈಕ್ರೋಲೀಟರ್ ಅಂತ ನಾವು ಕರಿತೇವೆ. ಅದೇ ಥರ ಯೂರಿಯಾ 20ರಿಂದ 40 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಇರಬೇಕಾಗುತ್ತೆ. ಮತ್ತು ಸೀರಮ್ ಕ್ರಿಯಾಟಿನಿನ್ ಅಂತ ನಾವೇನು ಕರಿತೀವಿ, ಅದು 0.5 to 1.5 milligram per decilitre ಇರಬೇಕಾಗುತ್ತೆ. ಮತ್ತು ಈಗ ಕಿಣ್ವಗಳು ಅಥವಾ ಎನ್ಸೈಮ್ಸ್ ಅಂತ ನಾವೇನು ಕರಿತೇವೆ, ಇದು ಲಿವರ್ ಎನ್ಸೈಮ್ಸ್, ಯಕೃತ್ತಿನ ಎನ್ಸೈಮ್ಸ್ಗಳಿವು. ಸೊ ಇವು ಸಾಮಾನ್ಯವಾಗಿ 10ರಿಂದ 40 ಇಂಟರ್ನ್ಯಾಷನಲ್ ಯೂನಿಟ್ಸ್ ಪರ್ ಲೀಟರ್ ಇರಬೇಕು ಅಂತಲೂ ಇದು ಒಂದು ಮಾರ್ಗಸೂಚಿ ಇದೆ ಸರ್.
ಹೀಗೆ ಬೇರೆ ಬೇರೆ ತರಹದ ಪರೀಕ್ಷೆಗಳನ್ನು ಜಾನುವಾರುಗಳ ಒಂದು ಆರೋಗ್ಯವನ್ನು ತಪಾಸಣೆ ಮಾಡುವ ನಿಟ್ಟಿನಲ್ಲಿ ತಾವು ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ. ಇನ್ನು ನಾವು ಈ ವೆಟರ್ನರಿ ಅಂತ ಹೇಳಿದಾಗ ಅಲ್ಲಿ ಇನ್ನೂ ಬೇರೆ ಬೇರೆ ತರಹದ ಪ್ರಾಣಿಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಈಗ ಕೋಳಿ ಸಾಕಾಣಿಕೆಯನ್ನು ಮಾಡ್ತಾರೆ, ಕೋಳಿಗಳಲ್ಲೂ ಕೂಡ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ವನ್ಯಜೀವಿಗಳಿರ್ತವೆ, ಅವು ಸಂಕಷ್ಟಕ್ಕೆ ಸಿಲುಕಿದಂಥ ಸಂದರ್ಭದಲ್ಲಿ ಅವುಗಳ ಪರೀಕ್ಷೆಯನ್ನು ಕೂಡ ಮಾಡಬೇಕಾಗುತ್ತೆ. ಈ ಪರೀಕ್ಷೆಗಳನ್ನೆಲ್ಲ ಹೇಗೆ ಮತ್ತೆ ಎಲ್ಲಿ ಮಾಡಲಾಗುತ್ತೆ
ಸರ್? ಇದು ಸಾಮಾನ್ಯವಾಗಿ ಕೋಳಿಗಳಲ್ಲೂ ಸಹ ನಾವು ಚುಚ್ಚುಮದ್ದುಗಳನ್ನು ಬಳಸ್ತೇವೆ. ಸೊ ಅವು ಕೋಳಿಗಳು ಸಾಮಾನ್ಯವಾಗಿ ರೋಗ ನಿರೋಧಕ ಶಕ್ತಿ ಸಾಮರ್ಥ್ಯ ಇದೆಯಾ, ಅಥವಾ ಕೆಲವೊಂದು ರೋಗಗಳು ಉಂಟಾದಾಗ ಅಲ್ಲಿ ಇರ್ತಕ್ಕಂಥ ಹಿಮೋಗ್ಲೋಬಿನ್ ಆಗ್ಬೋದು, ಅಥವಾ ಕಿಡ್ನಿ ಎಫೆಕ್ಟ್ ಆದಾಗ ಕೆಲವೊಂದು ಕ್ರಿಯಾಟಿನ್ ಎನ್ಸೈಮ್ಸ್ಗಳಾಗ್ಬೋದು, ಇವೆಲ್ಲವೂ ಸಹ ಅಫೆಕ್ಟ್ ಆಗ್ತವೆ. ಅದನ್ನು ನಾವು ಸಾಮಾನ್ಯವಾಗಿ ನೀವು ಹೇಳಿದಾಗೆ ಬ್ಲಡ್ಡನ್ನು ಕಲೆಕ್ಟ್ ಮಾಡಿ ಸೊ ನಮ್ಮ ಲ್ಯಾಬ್ರೋಟ್ರಿಗೆ ತಂದು ಅದನ್ನು ಪರೀಕ್ಷೆಗಳನ್ನ ಮಾಡ್ಕೊಬೋದು. ಸೊ ಅಥವಾ ಹತ್ತಿರದ ಯಾವುದಾದ್ರೂ ವೆಟರ್ನರಿ ಡಿಸ್ಪೆನ್ಸರಿ ಅಥವಾ ರಿಲೇಟೆಡ್ ಲ್ಯಾಬ್ರೋಟರೀಸ್ ಇತ್ತಂದರೆ ಅಲ್ಲೂ ಸಹ ತಾವು ಕೊಟ್ಟು ಇದನ್ನು ಪಶುವೈದ್ಯಕೀಯ ವೈದ್ಯರ ಮೂಲಕ ಅದನ್ನು ಸಲಹೆಯನ್ನು ಪಡ್ಕೊಬೋದು. ಆಮೇಲೆ ಈ ವನ್ಯಜೀವಿಗಳಲ್ಲಿ ನಾವೇನು ಹೇಳ್ತೇವೆ, ಮೃಗಾಲಯಗಳಲ್ಲಿ ಅಥವಾ ವನ್ಯಜೀವಿಗಳಲ್ಲೂ ಸಹ ಕೆಲವೊಂದು ಪರೀಕ್ಷೆಗಳನ್ನ ಆಗಾಗ್ಗೆ ಮಾಡ್ತಾ ಇರ್ತಾರೆ. ಪ್ರತಿ 6 ತಿಂಗಳಿಗೊಮ್ಮೆ ಅವುಗಳನ್ನು ರೋಗ ತಪಾಸಣೆಗೆ ಒಳಪಡಿಸೋಕ್ಕಾಗತ್ತೆ. ಸೊ ಅದು ತಮ್ಮ ಆರೋಗ್ಯವಾಗಿದೆಯಾ ಅಥವಾ ಅದರಲ್ಲಿರ್ತಕ್ಕಂಥ ಚಯಾಪಚಯ ಕ್ರಿಯೆಗಳಾಗ್ಬೋದು, ನಡೀತಕ್ಕಂಥ ಪ್ರತಿಯೊಂದು ಅಂಶಗಳು ಸರಿಯಾಗಿ ಇದೆಯಾ, ಅಥವಾ ಕೆಲವೊಂದು ನಾವು ಹೇಗೆ ಮನುಷ್ಯರಿಗೆ ವಯೋಸಹಜ ರೋಗಗಳು ಬರುತ್ತೋ ಸೊ ಹಾಗೆ ಪ್ರಾಣಿಗಳು ಸಹ ವಯೋಸಹಜ ಒಂದು ರೋಗಗಳಿಗೆ ತುತ್ತಾಗ್ತವೆ. ಸೊ ಅದರ ಒಂದು ವಯಸ್ಸುಗಳನ್ನು ಸಹ ನಾವು ಪರಿಗಣನೆಗೆ ತಗೊಂಡು ಅದಕ್ಕೆ ಅದರ ಅನುಗುಣವಾದಂಥ ಕೆಲವೊಂದು ಪರೀಕ್ಷೆಗಳನ್ನ ಸಹ ನಾವು ಮಾಡ್ಕೊಬೋದು. ಮತ್ತೆ ಒಂದು ಹಂತ ಮುಂದೆ ಹೋಗಿ ನಾನು ಹೇಳೋದಾದರೆ, ಈ ನಮ್ಮ ಹೈನು ರಾಸುಗಳಲ್ಲಿ ಪ್ರಮುಖವಾಗಿ ಈಗ ಹಾಲು ಜ್ವರ ಅಂತ ನಾವು ಕರಿತೇವೆ. ಸೊ ಸಾಮಾನ್ಯವಾಗಿ ಕರು ಹಾಕಿದ ಒಂದು ವಾರದಲ್ಲೇ 3-4 ದಿನದಲ್ಲೇ ಹಸು ಏನಾಗುತ್ತೆ, ಎದ್ದು ನಿಲ್ಲಿಕ್ಕಾಗಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ರಕ್ತದಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗಿರುತ್ತೆ. ಸೊ ಅದಕ್ಕೆ ಅದು ಸಾಮಾನ್ಯವಾಗಿ 3ನೇ ಅಥವಾ 4ನೇ ಸೂಲಲ್ಲಿ ಈ ಒಂದು ಹಸುಗಳಲ್ಲಿ ಕಂಡುಬರುತ್ತೆ. ಅತಿ ಹೆಚ್ಚು ಹಾಲು ಕೊಡ್ತಕ್ಕಂಥ ಮಿಶ್ರತಳಿ ಹಸುಗಳಲ್ಲಿ ಕಂಡುಬರುತ್ತೆ. ಸೊ ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ ಕ್ಯಾಲ್ಸಿಯಂ ಇರೋದಿಲ್ಲ. ಸೊ ಈ ಕ್ಯಾಲ್ಸಿಯಂ ಇಲ್ಲ ಅಂತಕ್ಕಂಥ ಅಂಶವನ್ನು ನಾವು ಹೇಗೆ ಗುರುತಿಸ್ಕೊಬೋದು ಅನ್ನೋದನ್ನ ನಾವು ಹಸುವಿನ ಒಂದು ರಕ್ತವನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಸೊ ಹಸುವಿನ ಅಥವಾ ರಾಸುವಿನ ರಕ್ತದಲ್ಲಿ ಸೊ ಕ್ಯಾಲ್ಸಿಯಂ ಅಂತಕ್ಕಂಥದ್ದು 8 to 10 mg, 8ರಿಂದ 10 milligram per decilitre ಇರಬೇಕಾಗತ್ತೆ. ಸೊ ಅದಕ್ಕಿಂತ ಕಮ್ಮಿ ಅಥವಾ 3 mg, 3 milligram ಅಥವಾ ಒಂದು 5 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಬಂದಾಗ ಈ ಒಂದು ಹಸುಗಳಲ್ಲಿ ಕ್ಯಾಲ್ಶಿಯಂ ಅನ್ನೋದು ಕಮ್ಮಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಕ್ಯಾಲ್ಶಿಯಮನ್ನು ಹೊರಗಡೆಯಿಂದ ನಾವು ಸಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸೊ ಸಾಮಾನ್ಯವಾಗಿ ಎಲ್ಲ ರೈತರಿಗೂ ಗೊತ್ತಿರುತ್ತೆ. ಸೊ ಈಗ ಹಸು ಕರು ಹಾಕಿದ ತಕ್ಷಣ ನಾವು ರಕ್ತ ಪರೀಕ್ಷೆ ಮಾಡಿಸ್ಬೇಕು. ಸೊ ಮಾಡಿಸಿದಾಗ ಆ ಒಂದು ಹಸುವಿಗೆ ಉಂಟಾಗ್ತಕ್ಕಂಥ ಇಂಥ ಕೆಲವೊಂದು ಹೈಪೋಕ್ಯಾಲ್ಶಿಯಮ್ ಅಥವಾ ಹಾಲು ಜ್ವರ ಅಂತಕ್ಕಂಥ ಒಂದು ಇದರಿಂದ ನಾವು ತಪ್ಪಿಸ್ಕೊಬೋದು. ಸೊ ಹಾಗೆ ಈ ಹೈನು ರಾಸುಗಳಲ್ಲಿ ಇನ್ನೊಂದು ಪರೋಪಜೀವಿಗಳಿಂದ ಬರ್ತಕ್ಕಂಥ ರೋಗ ಅಂತಂದರೆ ಬೆಬಿಸಿಯೋಸಿಸ್ ಅಂತ ನಾವು ಕರಿತೇವೆ. ಸೊ ಇದು ಸಾಮಾನ್ಯವಾಗಿ ಕೆಂಪು ರಕ್ತ ಕಣಗಳನ್ನ ಇದು ಬಾಧಿಸುತ್ತೆ. ಸೊ ಅಲ್ಲಿ ಆ ಕೆಂಪು ರಕ್ತ ಕಣಗಳನ್ನ ಅದು ಲೈಸಿಸ್ ಆಗಿ ಕೆಂಪು ರಕ್ತ ಕಣಗಳಿಂದ ಬೇರ್ಪಟ್ಟು ಈ ರೋಗ ಪರೋಪಜೀವಿ ಏನಾಗುತ್ತೆ, ಆ ಕೆಂಪು ರಕ್ತ ಕಣಗಳ ಸಂಖ್ಯೆಯನ್ನು ಕಮ್ಮಿ ಮಾಡುತ್ತೆ. ಸೊ ಇದು ನಮಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದಾದರೆ, ನಾವು ಈ ಒಂದು ರಕ್ತ ಪರೀಕ್ಷೆಯನ್ನು ಮಾಡೋದ್ರಿಂದ ಆ ಒಂದು ಕೆಂಪು ರಕ್ತ ಕಣಗಳಲ್ಲಿ ಕಂಡುಬರ್ತಕ್ಕಂಥ ಈ ಪರೋಪಜೀವಿಯನ್ನು ನಾವು ಗುರುತಿಸೋದ್ರಿಂದ ಈ ಒಂದು ರಾಸುಗಳಿಗೆ ಇಂಥ ಒಂದು ರೋಗ ಬಂದಿದೆ ಅಂತಕ್ಕಂಥದ್ದನ್ನು ಸಹ ನಾವು ಕಂಡುಹಿಡ್ಕೊಬೋದು. ಹಾಗೆ ಪ್ರಾಣಿಗಳಲ್ಲಿ ಈ ರಕ್ತ ವರ್ಗಾವಣೆ ಅಂತ ನಾವು ಮಾಡ್ತೇವೆ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂತೇಳಿ. ಇನ್ ಕೇಸ್ ಏನಾದರೂ ಹಿಮೋಗ್ಲೋಬಿನ್ ಕಮ್ಮಿ ಇತ್ತು ಅಥವಾ ಈವನ್ ಶ್ವಾನಗಳಲ್ಲೂ ಸಹ ಇದನ್ನು ನಾವು ಮಾಡ್ತೇವೆ. ಸೊ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ನಮ್ಮ ಪಶುವೈದ್ಯ ಮಿತ್ರರು ಬ್ಲಡ್ ಟ್ರಾನ್ಸ್ಫ್ಯೂಷನ್ಸನ್ನು ಸಹ ಮಾಡ್ತಿರ್ತಾರೆ. ಸೊ ಇಂಥ ಒಂದು ಸಂದರ್ಭದಲ್ಲೂ ಸಹ ನಾವು ರಕ್ತವನ್ನು ಒಂದು ಪ್ರಾಣಿಯಿಂದ, ಅಂದರೆ ಆರೋಗ್ಯವಂತ ಪ್ರಾಣಿಯಿಂದ ಅಥವಾ ಇನ್ನೊಂದು ಪ್ರಾಣಿಗಳು ನಾವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಥವಾ ರಕ್ತ ವರ್ಗಾವಣೆನ ಮಾಡಬೇಕಾದ್ರೂ ಸಹ ಈ ಕೆಲವೊಂದು ಅಂಶಗಳನ್ನು ನಾನು ಏನು ಮುಂಚೆ ಹೇಳಿದ್ನಲ್ಲ, ಆ ಪ್ರತಿಯೊಂದು ಅಂಶಗಳನ್ನು ಸಹ ನಾವು ಗಮನದಲ್ಲಿ ಇಟ್ಕೊಂಡು ಅದನ್ನು ಪರೀಕ್ಷೆಯನ್ನು ಮಾಡಿ, ಸೊ ಎರಡೂ ಪ್ರಾಣಿಗಳನ್ನು ಪರೀಕ್ಷೆ ಮಾಡಿ ಆರೋಗ್ಯವಂತ ಪ್ರಾಣಿಯಿಂದ ನಾವು ಸೊ ಯಾವ ಪ್ರಾಣಿಗೆ ಅವಶ್ಯಕತೆ ಇರುತ್ತೋ ಅವಶ್ಯಕತೆ ಇರತಕ್ಕಂಥ ಪ್ರಾಣಿಗಳಿಗೆ ನಾವು ಅದನ್ನು ವರ್ಗಾವಣೆ ಮಾಡ್ಬೋದು ಸರ್.
ಈಗ ಯಾವುದೇ ಕಾಯಿಲೆ ಬಂದರೂ ಕೂಡ ಅದಕ್ಕೆ ಪರೀಕ್ಷೆ ಅನ್ನುವಂಥದ್ದು ಕಡ್ಡಾಯವಾಗಿರುತ್ತಾ ಅಥವಾ ಬೇರೆ ಗುಣಲಕ್ಷಣಗಳನ್ನು ಆಧರಿಸಿ ರೋಗ ನಿರ್ಣಯವನ್ನು ಮಾಡಬಹುದು?
ಮಾಡ್ಬೋದು ಸರ್. ಅಂದ್ರೆ ರೋಗ ಲಕ್ಷಣಗಳು ಬಂದ ಮೇಲೆ ನಮಗೂ ಗೊತ್ತಾಗುತ್ತೆ. ಸೊ ನಾವು ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ರಕ್ತ ಪರೀಕ್ಷೆ ಅಂತಕ್ಕಂಥದ್ದು ನಾವು ಹೇಗೆ ಮನುಷ್ಯರಲ್ಲಿ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಪ್ರತಿ ವರ್ಷನೋ ಅಥವಾ ನಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ನಾವು ಹೇಗೆ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ತೀವೋ, ಸೊ ಹಾಗೆ ಪ್ರಾಣಿಗಳಲ್ಲೂ ಸಹ ನಾವು ಈ ರಕ್ತ ಪರೀಕ್ಷೆ ಅಥವಾ ರಕ್ತಸಾರ ಪರೀಕ್ಷೆ ಮತ್ತು ಕೆಲವೊಂದು ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋದ್ರ ಮುಖಾಂತರ ಪ್ರಾಣಿಗಳ ಆರೋಗ್ಯ ಮತ್ತು ಅದ್ರ ಜೊತೆಗೆ ಉತ್ತಮ ಒಂದು ಗುಣಮಟ್ಟದ ಉತ್ಪನ್ನಗಳು ಉತ್ಪತ್ತಿ ಆಗ್ತಿದ್ವಾ ಇಲ್ವಾ ಅಂತಕ್ಕಂಥದ್ದನ್ನು ನಾವು ಸಹ ಖಾತ್ರಿ ಮಾಡ್ಕೊಬೋದು ಸರ್.
ಹೀಗೆ ಖಾತ್ರಿ ಮಾಡ್ಕೊಂಡು ಆನಂತರ ಪರೀಕ್ಷೆಯನ್ನ ಮಾಡಬೇಕಾಗುತ್ತೆ.
ಹೌದು. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಈ ಒಂದು ಇನ್ಫಾರ್ಮೇಶನ್ ಸಿಗೋದ್ರಿಂದ ಸೊ ನಮ್ಮ ಪ್ರಾಣಿಗಳು, ನಾವು ಸಾಕ್ತಕ್ಕಂಥ ಪ್ರಾಣಿಗಳು ಯಾವುದೇ ರೋಗಕ್ಕೆ ತುತ್ತಾಗಿಲ್ಲ ಅಂತಕ್ಕಂಥ ಒಂದು ಅಂಶ ಅವರಿಗೆ ಗೊತ್ತಾಗತ್ತೆ.
ಈಗ ಗ್ರಾಮೀಣ ಭಾಗದಲ್ಲಿ ಯಾವುದಾದ್ರೂ ಒಂದು ಜಾನುವಾರಿಗೆ ಯಾವುದಾದ್ರೂ ಒಂದು ಪರೀಕ್ಷೆಯನ್ನ ಮಾಡಬೇಕು ಅಂತ ಹೇಳಿ ಬಂದಾಗ ಅವರು ಇಲ್ಲಿಗೆ ಹಾಸನಕ್ಕೆ ಬರಬೇಕಾಗುತ್ತಾ ಅಥವಾ ಸಮೀಪದಲ್ಲಿ ಆ ಥರದ ಸೌಕರ್ಯಗಳಿರುತ್ತಾ ಹೇಗೆ?
ಇದೆ ಸರ್. ಹೇಗೆ ಅಂತಂದ್ರೆ ಹತ್ತಿರದ ಪಶುವೈದ್ಯರಿಂದ ತಾವು ಒಂದು ರೆಸಿಪ್ಟನ್ನು ತಗೊಬೇಕಾಗತ್ತೆ. ಇನ್ the sense ಈ ಒಂದು ಜಾನುವಾರುಗಳಿಗೆ ಈ ಒಂದು ರೋಗ ಬಂದಿರ್ಬೋದು ಅನ್ನೋ ಒಂದು ಸಂಶಯ ಇದೆ ಅಂತಕ್ಕಂಥ ಒಂದು ಲೆಟರ್ನ ಅವರು ಕೊಡ್ತಾರೆ. ಸೊ ಆ ಲೆಟರ್ನ ತಗೊಂಡು ನಾವು ಪಶುವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಬಂದರೆ, ಸೊ ನಾನು ಮುಂಚೆನೆ ಹೇಳ್ದಾಗೆ ನಮ್ಮ ಸಂಕೀರ್ಣ ವಿಭಾಗದಲ್ಲಿ ಈ ಪರೀಕ್ಷೆಗೆ ಒಳಪಡ್ತಕ್ಕಂಥ ಒಂದು ಲ್ಯಾಬ್ರೋಟರಿ ಇದೆ.
ಹ್ಮ್.
ಸೊ ಅಲ್ಲಿ ತಾವು ಅದನ್ನು ಕೊಟ್ಟು ಮಾಡಿಸ್ಕೊಬೋದು.
ಹಾಂ.
ಸೊ ಹಾಗೆ ಈ ಹೈನು ರಾಸುಗಳಿಗೆ ಯಾವುದೇ ಪರೀಕ್ಷೆ ಶುಲ್ಕ ಇರೋದಿಲ್ಲ, ಅದು ಫ್ರೀಯಾಗಿ ಮಾಡ್ತಿರ್ತಾರೆ.
ಹ್ಮ್. ಹಾಂ.
So dogs and cats, small animals ನಾವೇನು ಕರಿತೀವಿ, ಸೊ ಶ್ವಾನಗಳಿಗೆ ಮತ್ತು ಬೆಕ್ಕುಗಳಿಗೆ ಅದು ಅದರದ್ದೇ ಆದಂಥ ದರವನ್ನು ನಿಗದಿಪಡಿಸಿದ್ದಾರೆ ಸರ್.
ಹ್ಮ್. ಹಾಂ. ಈ ಪಶು ಆಸ್ಪತ್ರೆಗಳು ಅಂತೇಳಿ ಏನಿದಾವ, ಇಲ್ಲಿ ಪರೀಕ್ಷೆಗೆ ಅವಕಾಶ ಇರುತ್ತೆ?
ಸೊ ಕೆಲವೊಂದು ಪಶು ಆಸ್ಪತ್ರೆಗಳಲ್ಲಿ ಈ ಒಂದು ಪರೀಕ್ಷೆಗೆ ಪ್ರಾವಿಷನ್ ಇದೆ ಸರ್.
ಹಾಂ.
ಬಟ್ ಅದು ಹೇಗೆ ಅಂತಂದರೆ ಫೆಸಿಲಿಟೀಸ್ ಹೇಗಿದೆ ಅನ್ನೋದ್ರ ಮೇಲೆ ನೋಡಿಕೊಂಡು ಸೊ ಅವರು ಉನ್ನತ ಒಂದು ತನಿಖೆಗೋಸ್ಕರ ನಾವು ನಮ್ಮಲ್ಲಿಗೆ ಕಳಿಸ್ಕೊಡ್ತಾರೆ ಸರ್.
ಹಾಂ. ಹಾಂ, ಹಾಂ.
ಸೊ ನಾವು ಇಲ್ಲಿ ಪರೀಕ್ಷೆಗಳನ್ನ ಮಾಡಿ ಅದರ ರಿಪೋರ್ಟನ್ನು ಸಹ ನಾವು ಯಾವ ಪಶು ವೈದ್ಯರು ಕಳಿಸ್ಕೊಟ್ಟಿರ್ತಾರೋ ಅವರಿಗೆ ನಾವು ಅದನ್ನು ತಲುಪಿಸ್ತೇವೆ.
ಹ್ಮ್. ಹಾಂ, ಹಾಂ. ಈಗ ಯಾವುದಾದ್ರೂ ಒಂದು ಜಾನುವಾರು, ಸಣ್ಣದಾಗಿರಬಹುದು ದೊಡ್ಡದಾಗಿರಬಹುದು, ಅದಕ್ಕೆ ಪರೀಕ್ಷೆಯನ್ನು ಮಾಡಬೇಕು, ರಕ್ತ ಪರೀಕ್ಷೆಯೋ ಮತ್ತೊಂದು ಪರೀಕ್ಷೆಯೋ ಮಾಡಬೇಕು ಅಂತ ಅಂದಾಗ ಜಾನುವಾರು ಸಮೇತ ಬರಬೇಕಾಗುತ್ತೋ ಅಥವಾ ಸ್ಯಾಂಪಲ್ ಥರ ಅಂತ ಅವಕಾಶಗಳಿದ್ದಾವೆ?
ಸೊ ತಾವು ಸ್ಯಾಂಪಲ್ ತಂದರೆ ರೈತರು ಹತ್ತಿರದ ಪಶುವೈದ್ಯರಿಗೆ ಆ ಪಶುಗಳನ್ನ ಅಥವಾ ರಾಸುಗಳನ್ನ ತೋರಿಸೋ ಮುಖಾಂತರ ಸೊ ಅವರು ಅಲ್ಲೇ ಅದನ್ನು ಕಲೆಕ್ಟ್ ಮಾಡಿ ವ್ಯಾಕ್ಯೂಟೈನರ್ ಅಂತ ನಾವು ಕರಿತೇವೆ.
ಹ್ಮ್. ಹಾಂ. ಹ್ಮ್.
ಸೊ ರಕ್ತವನ್ನು ಅದರಲ್ಲಿ ಸಂಗ್ರಹಣೆ ಮಾಡಿ ಸೊ ಅವರು ಅದರ ಒಂದು ಡೀಟೇಲ್ಸನ್ನು ಬರೆದುಕೊಡ್ಬೇಕಾಗತ್ತೆ.
ಹ್ಮ್. ಹಾಂ.
ಕೇಸ್ ಹಿಸ್ಟ್ರಿ ಅಂತ ನಾವು ಕರಿತೇವೆ.
ಹ್ಮ್.
ಸೊ ಎಷ್ಟು ದಿನದಿಂದ ಹುಷಾರಿಲ್ಲ ಅಥವಾ ಏನು ಮೇವು ತಿಂತಿಲ್ಲ, ಅದರದ್ದೇ ಆದ ಒಂದು ಹಿಸ್ಟ್ರಿಯನ್ನು ಬರೆದು ಅದರ ಮೇಲೆ ಅದನ್ನು ಅವರು ಆ ಜಾನುವಾರು ಅಥವಾ ಅವರ ಓನರ್ ನೇಮ್ ಬರೆದು ಸೊ ಅದರ ಡೀಟೇಲ್ಸನ್ನು ಬರೆದು ನಮಗೆ ಕಳಿಸ್ಕೊಟ್ರೆ ಸೊ ಅದೇ ಮುಖಾಂತರ ನಾವು ಜಾನುವಾರನ್ನೇ ಇಲ್ಲಿ ತರಬೇಕು ಅನ್ನೋ ಒಂದು ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ರೈತರು ಸಹ ತಮ್ಮ ಒಂದು ಜಾನುವಾರನ ಒಂದು ರಕ್ತವನ್ನು ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಸೊ ಅಲ್ಲಿಂದ ನಮ್ಮ ಹಾಸನ ಪಶುವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ತರೋದಾದರೆ ಸೊ ಆ ಒಂದು ಪರೀಕ್ಷೆಗಳನ್ನ ನಾವು ನಮ್ಮಲ್ಲಿ ಮಾಡ್ಕೊಡ್ಬೋದು ಸರ್.
ಹ್ಮ್. ಹ್ಮ್. ಹಾಂ, ಹಾಂ. ಒಂದು ದಿವಸದಲ್ಲಿ ಅಥವಾ ಒಂದು ತಿಂಗಳಿನಲ್ಲಿ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಎಷ್ಟು ಪರೀಕ್ಷೆಗಳನ್ನು ಸಾಧಾರಣವಾಗಿ ಮಾಡ್ತೀರಿ?
ಸೊ ಸಾಧಾರಣವಾಗಿ ನಮಗೆ ಇಲ್ಲಿ ಒಂದು ದಿನಕ್ಕೆ ಸ್ಮಾಲ್ ಅನಿಮಲ್ಸ್ ಡಾಗ್ಸ್ ಆ್ಯಂಡ್ ಕ್ಯಾಟ್ಸನ್ನೇ ಸುಮಾರು ಒಂದು 30ರಿಂದ 40 ಬರುತ್ತೆ sir.
ಹ್ಮ್. ಓಹೋ!
So more than that ಅದು ಎಕ್ಸ್ಪೆಕ್ಟ್ ಮಾಡ್ಬೋದು, ಡಿಪೆಂಡಿಂಗ್ ಆನ್ ಕೇಸಸ್ ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಮ್. ಹ್ಮ್.
ಲಾರ್ಜ್ ಅನಿಮಲ್ಸ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಪಶುವೈದ್ಯರು ಸಹ ನಮಗೆ ಕಳಿಸ್ಕೊಡ್ತಿರ್ತಾರೆ, ಸ್ಯಾಂಪಲ್ಸ್ ಬರುತ್ತೆ.
ಹ್ಮ್. ಹ್ಮ್.
ಮತ್ತು ಕೆಲವೊಂದು ಏನಾದ್ರು ಡಿಸ್ಪ್ಯೂಟ್ಸ್ಗಳಿತ್ತಂದರೆ ಈವನ್ ಕೆಲವೊಂದು ಕಂಡೀಷನ್ಸಲ್ಲಿ ಈಗ ಸ್ಯಾಂಪಲ್ ಐಡೆಂಟಿಫಿಕೇಷನ್ಸನ್ನು ಸಹ ನಮ್ಮಲ್ಲಿ ಮಾಡ್ತಿರ್ತಾರೆ ಸರ್.
ಹ್ಮ್, ಹ್ಮ್.
ಕೆಲವೊಂದು ಫೊರೆನ್ಸಿಕ್ ಸ್ಯಾಂಪಲ್ಸ್ಗಳು ಅವೆಲ್ಲ ನಮ್ಮಲ್ಲಿ ಒಂದು ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಇದೆ.
ಹ್ಮ್, ಹ್ಮ್, ಹ್ಮ್. ಹಾಂ.
ಸೊ ಅಲ್ಲಿ ಈಗ ಫೊರೆನ್ಸಿಕ್ ಸ್ಯಾಂಪಲ್ಸ್ಗಳನ್ನು ಸಹ ಕೆಲವೊಂದು ಡಿಸ್ಪ್ಯೂಟೆಡ್ ಕೇಸಸ್ಗಳು ಅಂಥವನ್ನು ಸಹ ಮತ್ತೆ ಮಾಡ್ತಾರೆ.
ಹ್ಮ್, ಹ್ಮ್.
ಮತ್ತು ವನ್ಯಜೀವಿಗಳ ಪೋಸ್ಟ್ಮಾರ್ಟಮು ಮತ್ತು ಅದರಲ್ಲಿ ಕೆಲವೊಂದು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ಅದಕ್ಕೆ ಬೇಕಾದಂಥ ಕೆಲವೊಂದು ಪರೀಕ್ಷೆಗಳನ್ನು ಸಹ ನಮ್ಮಲ್ಲಿ ಮಾಡ್ತಾ ಇದ್ದಾರೆ ಸರ್.
ಹ್ಮ್. ಹ್ಮ್. ಹಾಂ, ಹಾಂ. ಇತ್ತೀಚೆಗೆ ಸಾಮಾನ್ಯವಾಗಿ ಜಾನುವಾರುಗಳಲ್ಲಿಯೂ ಕೂಡ ಈ ಮರಣೋತ್ತರ ಪರೀಕ್ಷೆ ಅನ್ನುವಂಥದ್ದು ಜಾರಿಯಲ್ಲಿದೆ.
ಹೌದು ಸರ್,
ಅದಕ್ಕೆ ಇರತಕ್ಕಂತಹ ಒಂದು ವಿಮೆ ಅಂತ ಹೇಳಿ ಏನು ಕರಿತೀವೋ ಅದನ್ನು ಕ್ಲೈಮ್ ಮಾಡುವಂಥ ಉದ್ದೇಶದಿಂದ, ಇನ್ನು ತಾವಾಗಲೇ ಹೇಳಿದಾಗೆ ಏನಾದರೂ ಗೊಂದಲಗಳಿದ್ದಾಗ, ಡಿಸ್ಪ್ಯೂಟ್ಸ್ ಇದ್ದಾಗ ಅದನ್ನು ಕೂಡ ಮಾಡಬೇಕಾಗಿ ಬರುತ್ತೆ.
ಹೌದು ಸರ್, ಹೌದು ಸರ್, ಖಂಡಿತ ಸರ್.
ಈ ಮರಣೋತ್ತರ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪರೀಕ್ಷೆಗಳನ್ನು ತಮ್ಮಲ್ಲಿ ಮಾಡ್ತೀರಿ?
ಸರ್, ಮರಣೋತ್ತರ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪೆಥಾಲಜಿ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಗಿರೀಶ್ BC sir ಅಂತೇಳಿ ಪ್ರೊಫೆಸರ್ ಆ್ಯಂಡ್ ಹೆಡ್ ಇದ್ದಾರೆ sir, associate professor and head ಇದ್ದಾರೆ.
ಹಾಂ. ಹ್ಮ್.
ಸೊ ಅವರು ಅದನ್ನು ಮಾಡ್ತಾರೆ, I mean ಮರಣೋತ್ತರ ಪರೀಕ್ಷೆಗಳನ್ನ ಮಾಡ್ತಾರೆ ಅವರು.
ಹಾಂ.
ನಾನು ಮುಂಚೆನೇ ಹೇಳಿದಾಗೆ ಸೊ ಪ್ರತಿಯೊಂದು ಅಂಗಾಂಗಗಳನ್ನ ಒಂದು ಸ್ಯಾಂಪಲ್ಗಳನ್ನ ಸಪ್ರೇಟಾಗಿ ಪರೀಕ್ಷೆಗೆ ಒಳಪಡಿಸ್ತಾರೆ.
ಹ್ಮ್.
ಸೊ ಅಲ್ಲಿ ನಾವು ಯಾವುದೇ ಒಂದು ಡಯಾಗ್ನೋಸಿಸ್ ಮಾಡಬೇಕಾದ್ರೆ, ಅಂದರೆ ರೋಗ ಬಂದಿದ ಮೇಲೆ ರೋಗ ಲಕ್ಷಣಗಳು ನಾವೇನು ಹೇಳ್ತೇವೆ, ಸೊ ಯಾವ ರೋಗದಿಂದ ಸತ್ತಿದೆ ಅಥವಾ ಇಂಥ ರೋಗಗಳು ಇದು ಬಂದಿರ್ಬೋದು ಅನ್ನೋ ಒಂದು ಪರೀಕ್ಷೆಗಳನ್ನ ಅವರು ಅಲ್ಲಿ ಹಿಸ್ಟಾಲಜಿ ಅಂತ ನಾವೇನು ಕರಿತೇವೆ, ಹಿಸ್ಟೋಪೆಥಾಲಜಿ ಮತ್ತು ಅನಾಲಿಸಿಸ್ ಮುಖಾಂತರ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲೂ ಸಹ ಮರಣೋತ್ತರ ಪರೀಕ್ಷೆಗಿಂತ ಮುಂಚೆ ಅವರು ಏನಾದರೂ ಕೆಲವೊಂದು ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ಡು ಅಥವಾ ಒಂದು ಜಾಯಿಂಟ್ ಫ್ಲೂಯಿಡ್ ಆಗ್ಬೋದು, ಅಥವಾ ಕೆಲವೊಂದು ಇನ್ಫೆಕ್ಷನ್ ಇರ್ತಕ್ಕಂಥ ಲೀಸನ್ಸ್ ಅಂತ ನಾವೇನು ಕರಿತೇವೆ, ಸೊ ಆ ಒಂದು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ಕೊಡೋದಾದರೆ ಸೊ ಅಲ್ಲೂ ನಾವು ಅದರ ಪರೀಕ್ಷೆಗಳನ್ನ ಸಹ ಅದಕ್ಕೆ ಬೇಕಾದಂಥ ಪೂರಕವಾದಂಥ ಕೆಲವೊಂದು ಪರೀಕ್ಷೆಗಳನ್ನ ನಮ್ಮ ಒಂದು ಲ್ಯಾಬೊರೇಟರಿನಲ್ಲಿ ಮಾಡಿಕೊಡ್ತಾರೆ ಸರ್.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಈ ಪಶುವೈದ್ಯಕೀಯ ಜೀವ ರಸಾಯನ ಶಾಸ್ತ್ರದ ಮಹತ್ವಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
Yes sir. ಪಶುವೈದ್ಯಕೀಯ ಜೀವರಸಾಯನಶಾಸ್ತ್ರ ವಿಭಾಗದಲ್ಲಿ ನಾನು ಮುಂಚೆನೇ ಹೇಳಿದಾಗೆ ಕೆಲವೊಂದು ರೋಗ ಲಕ್ಷಣಗಳನ್ನ ಬರೋದಕ್ಕಿಂತ ಮುಂಚೆನೇ ನಾವು ತಡೆಗಟ್ಟಬಹುದು.
ಹ್ಮ್.
ಪ್ರಮುಖವಾಗಿ ನಮ್ಮ ಒಳಾಂಗಗಳಾದಂಥ ಇವು ಯಕೃತ್ತಾಗ್ಬೋದು, ಮೂತ್ರಪಿಂಡಗಳಾಗ್ಬೋದು, ಪ್ಯಾಂಕ್ರಿಯಾಸ್ ಆಗ್ಬೋದು, ಇಂಥ ಕೆಲವೊಂದು ಇಂಟರ್ನಲ್ ಆರ್ಗನ್ಸ್ ಅಂತ ನಾವೇನು ಕರಿತೇವೆ, ಸೊ ಅದರ ಫಂಕ್ಷನ್ಸ್ ನಾರ್ಮಲ್ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಕಂಡುಹಿಡ್ಕೊಬೋದು ಒಂದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಯಾವುದೇ ರೋಗಗಳು ಬರೋಕ್ಕಿಂತ ಮುಂಚೆ ತಾವು ಲಸಿಕೆಗಳನ್ನ ಹಾಕ್ಸಿರೋದಾದರೆ ಆ ಲಸಿಕೆಗಳಿಗೆ ಸಂಬಂಧಿಸಿದಂತೆ ಆ ಒಂದು ಜಾನುವಾರು ಸ್ಪಂದಿಸಿದೆಯಾ ಅಥವಾ ಲಸಿಕೆಗಳಿಗೆ ತಮ್ಮದೇ ಆದ ರೋಗ ನಿರೋಧಕ ಶಕ್ತಿ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಸಹ ತಾವು ಮುಂಚೆನೇ ಖಾತ್ರಿಪಡಿಸ್ಕೊಬೋದು.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ಕೆಲವೊಂದು ಟೈಮಲ್ಲಿ ತಾವು ಲಸಿಕೆಗಳನ್ನ ಮಾಡಿಸಿರ್ತೀರ, ಆದರೂ ಸಹ ರೋಗಗಳು ಬರ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ನಾವು ನೋಡ್ತಿರ್ತೇವೆ.
ಹ್ಮ್. ಇರುತ್ತೆ.
ಸೊ ಇದು ಯಾಕಪ್ಪ ಅಂತಂದರೆ ಆ ಒಂದು ಜಾನುವಾರುಗಳಲ್ಲಿ ತಮ್ಮದೇ ಆದಂಥ ಕೆಲವೊಂದು ರೋಗ ನಿರೋಧಕ ಶಕ್ತಿ ಕಮ್ಮಿ ಇರೋದ್ರಿಂದ ಆ ಒಂದು ಜಾನುವಾರುಗಳು ರೋಗಕ್ಕೆ ತುತ್ತಾಗ್ತವೆ.
ಹ್ಮ್.
ಸೊ ರೈತರಿಗೆ ನಾನು ಹೇಳ್ತಕ್ಕಂಥದ್ದು ಒಂದೇ, ತಮ್ಮ ಒಂದು ಶ್ವಾನಗಳಾಗಲಿ ಅಥವಾ ಹೈನುರಾಸುಗಳಲ್ಲಾಗಲಿ ಕಾಲಕಾಲಕ್ಕೆ ಒಂದು ರಕ್ತ ಪರೀಕ್ಷೆಗಳನ್ನ ಮತ್ತು ರಕ್ತಸಾರ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಸೊ ಆ ಒಂದು ಜಾನುವಾರುಗಳು ಅಥವಾ ಒಂದು ಶ್ವಾನಗಳ ಒಂದು ಆರೋಗ್ಯವನ್ನು ನಾವು ಕಾಪಾಡ್ಕೊಬೋದು.
ಹಾಂ.
ಸೊ ನಾನು ಮುಂಚೆನೇ ಹೇಳಿದಾಗೆ ಒಂದು ಶ್ವಾನ ಸಾಮಾನ್ಯವಾಗಿ ಒಂದು 8ರಿಂದ 10 ವರ್ಷ ಅದರ ಒಂದು ಜೀವಿತಾವಧಿ ಅಂತ ನಾನು ಅಂದ್ಕೊಳ್ಳೋದಾದರೆ, ಸೊ ಅದು ತನ್ನ ವಯೋಸಹಜ ಕೆಲವೊಂದು ರೋಗಗಳಿಗೂ ಸಹ ತುತ್ತಾಗುತ್ತೆ ಒಂದು 10 ವರ್ಷ 8 ವರ್ಷ ಆದಮೇಲೆ.
ಹ್ಮ್. ಹ್ಮ್ ಹ್ಮ್. ಹಾಂ.
ಸೊ ಅದು ಸಾಮಾನ್ಯ, ಸರ್ವೇ ಸಾಮಾನ್ಯ.
ಹ್ಮ್ ಹ್ಮ್.
ಆದರೆ ಕೆಲವೊಂದು ರೋಗಗಳನ್ನ ಬರೋದಕ್ಕಿಂತ ಮುಂಚೆನೇ ನಾವು ಈ ರಕ್ತ ಪರೀಕ್ಷೆಗಳನ್ನ, ರಕ್ತಸಾರ ಪರೀಕ್ಷೆಗಳನ್ನ ಮಾಡೋದ್ರ ಮುಖಾಂತರ ನಾವು ಕಂಡುಹಿಡ್ಕೊಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಒಂದು ನಿಟ್ಟಿನಲ್ಲಿ ರೈತರು ಅಥವಾ ಪೆಟ್ ಓನರ್ಸ್ ಅಥವಾ ಒಂದು ಶ್ವಾನಗಳ ಒಂದು ಮಾಲೀಕರು ಏನಿದ್ದಾರೆ ಅವರ ಗಮನಕ್ಕೆ ಇದೊಂದು ಮುನ್ನುಡಿ ಇದ್ದಂಗೆ ಇರುತ್ತೆ ಸರ್.
ಹ್ಮ್. ಹಾಂ. ಈ ರಕ್ತ ಪರೀಕ್ಷೆ ಮತ್ತು ರಕ್ತಸಾರ ಪರೀಕ್ಷೆಗೆ ಏನು ವ್ಯತ್ಯಾಸಗಳಿರುತ್ತೆ?
ಸೊ ರಕ್ತ ಪರೀಕ್ಷೆನ ನಾವು ಹೋಲ್ ಬ್ಲಡ್ ಅಂತ ನಾವು ಕರಿತೇವೆ.
ಹಾಂ.
ಸೊ ಅಲ್ಲಿ ರಕ್ತ ಹೆಪ್ಪುಗಟ್ಟಿರೋದಿಲ್ಲ. ಸೊ ಹೆಪ್ಪುಗಟ್ಟದೆ ಇರ್ತಕ್ಕಂಥ ರಕ್ತವನ್ನು ನಾವು ಪರೀಕ್ಷೆಗೆ ಒಳಪಡಿಸ್ತೇವೆ.
ಹಾಂ.
ಸೊ ಅಲ್ಲಿ ನಾನು ಮುಂಚೆನೇ ಹೇಳಿದಾಗ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಹಿಮೋಗ್ಲೋಬಿನ್ನು ಮತ್ತು PCV, ಇನ್ನು ಕೆಲವೊಂದು ಅಂಶಗಳನ್ನ ನಾವು ಪರಿಗಣನೆಗೆ ತಗೊಳ್ತೇವೆ. ರಕ್ತ ಸಾರ ಅಂತಂದರೆ ಇಲ್ಲಿ ರಕ್ತ ಹೆಪ್ಪುಗಟ್ಟಿರುತ್ತೆ.
ಹ್ಮ್.
ಸೊ ರಕ್ತ ಹೆಪ್ಪುಗಟ್ಟಿದಾಗ ಬರ್ತಕ್ಕಂಥ ಒಂದು ದ್ರವರೂಪದ ಒಂದು ಅಂಶವನ್ನು ನಾವು ರಕ್ತಸಾರ ಅಂತ ನಾವು ಕರಿತೇವೆ, ಸೀರಮ್ ಅಂತ ನಾವು ಕರಿತೇವೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಸೀರಮಿಂದ ನಾವು ಕೆಲವೊಂದು ಮೆಟಬಲೈಟ್ಸ್ ಅಥವಾ ಏನು ಚಯಾಪಚಯ ಕ್ರಿಯೆಗೆ ಒಳಪಡ್ತಕ್ಕಂಥ ಕೆಲವೊಂದು ಅಂಶಗಳು, ಅಂದರೆ ಗ್ಲೂಕೋಸ್ ಆಗ್ಬೋದು, ಟೋಟಲ್ ಪ್ರೋಟೀನ್ ಆಗ್ಬೋದು, ಯೂರಿಯಾ ಆಗ್ಬೋದು, ಕ್ರಿಯಾಟಿನ್ ಆಗ್ಬೋದು, ಕೆಲವೊಂದು ಎನ್ಸೈಮ್ಸ್ಗಳಾಗ್ಬೋದು. ಸೊ ಇವುಗಳನ್ನೆಲ್ಲವನ್ನು ಸಹ ನಾವು ರಕ್ತಸಾರದಲ್ಲಿ ಪರೀಕ್ಷೆ ಮಾಡ್ತೇವೆ. ಪ್ರಮುಖವಾಗಿ ನಾನು ಹೇಳೋದಾದರೆ ಶ್ವಾನಗಳಲ್ಲಿ ಈ ರಕ್ತಸಾರ ಪರೀಕ್ಷೆ ಎಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿದೆ ಅನ್ನೋದಾದರೆ ಟೋಟಲ್ ಪ್ರೋಟೀನು, ಯೂರಿಯಾ ಮತ್ತು ಕ್ರಿಯಾಟಿನಿನ್. ಸೊ ಈ ಮೂರು ಅಂಶಗಳನ್ನ ನಾವು ಪರಿಗಣನೆ ತಗೊಂಡು ಕಿಡ್ನಿ ಒಂದು ಅಫೆಕ್ಷನ್ ಆಗಿದೆಯಾ ಅಥವಾ ಕಿಡ್ನಿ ಸಾಮಾನ್ಯವಾಗಿ ಮೂತ್ರಪಿಂಡ ಕಾರ್ಯನಿರ್ವಹಣೆ ಸರಿಯಾಗಿ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ನಾವು ಕಂಡುಹಿಡ್ಕೊಬೋದು. ಸೊ ಹಾಗೆ ಈ ಎನ್ಸೈಮ್ಸು ಕ್ರಿಯಾಟಿನ್ ಮತ್ತು SGPT ಮತ್ತು SGOT ಅಂತ ನಾವು ಕರಿತೇವೆ. ಸೊ ಈ ಒಂದು ಕಿಣ್ವಗಳ ಒಂದು ಪರೀಕ್ಷೆಗಳನ್ನ ಮಾಡೋದ್ರ ಮುಖಾಂತರ ಯಕೃತ್ತು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಿದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ನಾವು ಶ್ವಾನಗಳಲ್ಲಿ ಕಂಡುಹಿಡ್ಕೊಬೋದು ಸರ್.
ಹೀಗೆ ರಕ್ತ ಪರೀಕ್ಷೆ ಮತ್ತು ರಕ್ತಸಾರ ಪರೀಕ್ಷೆಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅದು ಬೇರೆ ಕಾಯಿಲೆಗಳನ್ನು ಗುರುತು ಮಾಡಿದರೆ ಇದು ಬೇರೆ ನ್ಯೂನತೆಗಳನ್ನು ಗುರುತು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೀಗೆ ಇದರ ಅನುಕೂಲಗಳನ್ನು ಮಾಡಿಕೊಳ್ಬಹುದು. ಯಾವುದೇ ಪ್ರಾಣಿಗಳ ಯಾವುದೇ ವಿಧದ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ, ಆ ಪರೀಕ್ಷೆಯ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದರೆ, ಪರೀಕ್ಷಾ ಸೌಲಭ್ಯ ಎಲ್ಲಿ ಸಿಗುತ್ತೆ ಅನ್ನುವಂಥ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ಒಂದು ಮೊಬೈಲ್ ಸಂಖ್ಯೆ 8277522429.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
8277522429. ಈ ಒಂದು ಮೊಬೈಲ್ ಸಂಖ್ಯೆಗೆ ತಾವು ಸಂಪರ್ಕ ಮಾಡ್ಬೋದು. ಹಾಗೆ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಂಕೀರ್ಣ ವಿಭಾಗದಲ್ಲಿ ತಾವು ಬಂದರೆ ಅದಕ್ಕೆ ಹೆಚ್ಚಿನ ಮಾಹಿತಿನೂ ಸಹ ತಮಗೆ ಒದಗಿಸ್ಕೊಡ್ಬೋದು ಸರ್.
ಒಳ್ಳೆಯದು ಡಾಕ್ಟರ್ ಡಿ ರಮೇಶ್ ಅವರೇ, ಇವತ್ತಿನ ಸಂಚಿಕೆಯಲ್ಲಿ ಪ್ರಾಣಿಗಳ ಆರೋಗ್ಯದಲ್ಲಿ ಪಶುವೈದ್ಯಕೀಯ ಜೀವರಸಾಯನಶಾಸ್ತ್ರದ ಮಹತ್ವ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಪ್ರಾಣಿಗಳ ಆರೋಗ್ಯದಲ್ಲಿ ಪಶು ವೈದ್ಯಕೀಯ ಜೀವ ರಸಾಯನಶಾಸ್ತ್ರದ ಮಹತ್ವ ಈ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ರಮೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ರೈತ ಬಾಂಧವರೇ, ಇದೇ ಸರಣಿಯ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ವೈಜ್ಞಾನಿಕ ಕೋಳಿ ಸಾಕಾಣಿಕೆ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ OR Nataraju ಅವರೊಂದಿಗಿನ ಸಂದರ್ಶನವನ್ನ ಆಲಿಸಬಹುದು. ಇದುವರೆಗೆ ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಪ್ರಸಾರವಾಯಿತು. ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್.
ಸಹಕಾರ ಗೋರಾ ರವಿಶಂಕರ್. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಬಿತ್ತರವಾಯಿತು.